ಹಾಯ್, ಹಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಿನ ನುಡಿ ಮುತ್ತಿ ಏನಪ್ಪ ಅಂತಂದರೆ, ಯಾವಾಗಲೂ ಅಷ್ಟೇ ನಮ್ಮ ಕಂಫರ್ಟ್ ಝೋನಿಂದ ನಾವು ಹೊರಗಡೆ ಬಂದಾಗ ಮಾತ್ರ ನಾವು ಏನನ್ನು ಬೇಕಾದರೂ ಸಾಧಿಸಬಹುದು ಅನ್ನುವಂತಹ ಪುಟ್ಟ ನೀತಿ ಕಥೆಯನ್ನು ಇವತ್ತಿನ ಕತೆ ಹೇಳ್ತಾ ಇದೆ. ಇವತ್ತಿನ ಕತೆ ಏನಪ್ಪ ಅಂತಂದರೆ, ಒಬ್ಬ ಯುವಕ ಇರ್ತಾನೆ, ಅವನು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಯಾವುದೇ ಕಾರ್ ಬಂದ್ರೂ ಪೆಟ್ರೋಲ್ ಹಾಕ್ತಾ ಇರ್ತಾನೆ, ತುಂಬ ವಿನಯದಿಂದ ನಗ್ತಾ ಇರ್ತಾನೆ, ಖುಷಿಯಾಗಿರ್ತಾನೆ. ಆದರೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅವನ ಪೆಟ್ರೋಲ್ ಬಂಕಿಗೆ ಒಂದು ದೊಡ್ಡ ಕಾರ್ ಬರುತ್ತೆ. ಅದನ್ನು ನೋಡಿ ತುಂಬ ಖುಷಿ ಆಗುತ್ತೆ ಅವನಿಗೆ. ಅಟ್ the same time ಅವನ ಮನಸ್ಸಿನಲ್ಲಿ ತುಂಬ ಆಸೆ ಇರುತ್ತೆ, ಅಯ್ಯೋ ಇದು ನನ್ನ ಡ್ರೀಮ್ ಕಾರ್ ಅಂತ, ಅಂದರೆ ನನ್ನ ಕನಸಿನ ಕಾರು, ನನಗೂ ಸಹ ಈ ತರಹದ ಕಾರನ್ನು ಇಟ್ಕೋಬೇಕು ಅಂತ ತುಂಬ ಆಸೆ ಇದೆ ಅಂತ ಆ ಹುಡುಗ ಆ ಕಾರನ್ನು ತುಂಬ ಸಲ ನೋಡ್ತಾ ಇರ್ತಾನೆ. ಇದನ್ನು ನೋಡಿದಂತಹ ಆ ಕಾರಿನ ಮಾಲೀಕ ಕೆಳಗಡೆ ಬಂದು ಇಳಿದ್ಬಿಟ್ಟು ಹೇಳ್ತಾನೆ, ನಿನಗೆ ಇಷ್ಟ ಆಯಿತಾ ಈ ಕಾರು ಅಂತ. ಆಗ ಅವನು ಹೇಳ್ತಾನೆ, ಹೌದು, ಇದು ನನ್ನ ಕನಸಿನ ಕಾರು, ನಾನು ಒಂದಲ್ಲ ಒಂದು ದಿನ ಈ ರೀತಿಯಾದಂತಹ ಕಾರ್ನಲ್ಲಿ ಓಡಾಡಬೇಕು ಅನ್ನೋದು ನನ್ನ ಕನಸು ಅಂತ ಹೇಳ್ತಾನೆ. ಆಗ ಆ ಮಾಲೀಕ ಹೇಳ್ತಾನೆ, ಸರಿ ಹಾಗಿದ್ರೆ ನಿನಗೆ ಇಷ್ಟ ಇದ್ದರೆ ನನ್ನ ವಿಸಿಟಿಂಗ್ ಕಾರ್ಡನ್ನ ಕೊಡ್ತೀನಿ, ನೀನು ಬಂದು ನನ್ನನ್ನು ಭೇಟಿ ಆಗ್ಬೋದು ಅಂತ ಹೇಳ್ತಾನೆ. ಇವನು ವಿಸಿಟಿಂಗ್ ಕಾರ್ಡ್ನೇನೋ ತುಂಬ ಖುಷಿಯಾಗಿ ಇಸ್ಕೊಳ್ತಾನೆ. ಆದರೆ ಎಲ್ಲೋ ಒಂದು ಭಯದಿಂದ, ಅಂದರೆ ಅಯ್ಯೋ ಈ ಕೆಲಸ ಬಿಟ್ಬಿಟ್ಟು ನಾನು ಇವರ ಬಳಿ ಹೋದರೆ ಮತ್ತೆ ನನಗೆ ಈ ರೀತಿಯಾದಂತಹ ಕೆಲಸ ಸಿಕ್ಕಲಿಲ್ಲ ಅಂದರೆ ಆಮೇಲೆ ದಿನದ ಊಟಕ್ಕೂ ಸಹ ನನಗೆ ತುಂಬ ತೊಂದರೆ ಆಗಿಬಿಡುತ್ತಲ್ವಾ ಅಂತ ಎಲ್ಲೋ ಮನಸ್ಸಿನಲ್ಲಿ ಒಂದು ಅಂಜಿಕೆ ಇರುತ್ತೆ. ಹಾಗಾಗಿ ಆ ವಿಸಿಟಿಂಗ್ ಕಾರ್ಡನ್ನ ಏನು ಮಾಡ್ತಾನೆ ಅವನು, ಡಸ್ಟ್ಬಿನ್ಗೆ ಎಸ್ದು ಬಿಡ್ತಾನೆ, ಎಸಿತಾನೆ. ಮಾರನೇ ದಿನದಿಂದ ಮತ್ತೆ ಅದೇ ಪೆಟ್ರೋಲ್ ಬಂಕು, ಅದೇ ಕೆಲಸ, ಹೀಗೆ ಕೆಲಸ ನಡೀತಾ ಇರುತ್ತೆ, ಅವನ ಜೀವನ ಸಾಗ್ತಾ ಇರುತ್ತೆ. ಇದೇ ರೀತಿ ಆಗಿ ಸ್ವಲ್ಪ ದಿನ ಅಂದರೆ ಸ್ವಲ್ಪ ವರ್ಷ ಕಳೆದ ಮೇಲೆ ಮತ್ತೆ ಅದೇ ಕಾರ್ ಅವನ ಪೆಟ್ರೋಲ್ ಬಂಕಿಗೆ ಬರುತ್ತೆ. ಅವನ ಕಣ್ಣು ಮತ್ತೆ ಅರಳುತ್ತೆ, ಅಯ್ಯೋ this is my dream car, ನನ್ನ ಕನಸಿನ ಕಾರು ಅಂತ. ಆದರೆ ಈ ಬಾರಿ ಆ ಕಾರಿನಿಂದ ಆ ಹಳೆಯ ವ್ಯಕ್ತಿ ಇಳಿಯೋದಿಲ್ಲ, ಹೊಸ ಯುವಕ ಇಳಿತಾನೆ. ಅದನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ. ನಿಮ್ಗೆ ಈ ಕಾರು ಇಷ್ಟ ಅಲ್ವಾ ಅಂತ ಕೇಳ್ತಾನೆ. ಇವನಿಗೆ ಆಶ್ಚರ್ಯ ಆಗೋಗುತ್ತೆ, ಇವ್ರಿಗೆ ಹೇಗೆ ಗೊತ್ತು ಅಂತ. ಹೌದು, ಇದು ನನ್ನ ಕನಸಿನ ಕಾರು ಅಂತ ಹೇಳ್ತಾರೆ. ಆಗ ಆ ಯುವಕ ಹೇಳ್ತಾನೆ, ಈ ಕಾರು ನಿಮ್ಮದೂ ಸಹ ಆಗ್ತಿತ್ತು, ಆದರೆ ನೀವು ಧೈರ್ಯ ಮಾಡಲಿಲ್ಲ ಅಂತ ಹೇಳ್ತಾನೆ. ಇವನಿಗೆ ಅರ್ಥ ಆಗೋದಿಲ್ಲ, ನೀವೇನು ಹೇಳ್ತಾ ಇದ್ದೀರಾ?
ಆಗ ಆ ವ್ಯಕ್ತಿ ಹೇಳ್ತಾರೆ, 3 ವರ್ಷದ ಹಿಂದೆ ಒಬ್ಬ ವ್ಯಕ್ತಿ ಬಂದು ನಿಮಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದರು, ನೀನು ಬಂದು ನನ್ನನ್ನು ಕಾಣು, ನಿನಗೆ ಬಿಸ್ನೆಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಅಂತ, ಆದರೆ ನೀವು ಹೋಗಲಿಲ್ಲ ಅಂತ ಹೇಳ್ತಾರೆ. ನಿಮಗೆ ಹೇಗೆ ಗೊತ್ತು ಅಂತ ಆಶ್ಚರ್ಯದಿಂದ ಕೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಅವತ್ತು ನೀವು ಮತ್ತು ಆ ಕಾರ್ ಮಾಲೀಕ ಮಾತಾಡಬೇಕಾದ್ರೆ ನಾನು ಗುಟ್ಟಾಗಿ ಎಲ್ಲ ವಿಷಯವನ್ನು ಕೇಳಿಸ್ಕೊಂಡೆ. ಯಾಕೆ ಅಂತ ಅಂದರೆ, ಇದೇ ಪೆಟ್ರೋಲ್ ಬಂಕಲ್ಲಿ ನಾನು ಕೆಲಸದವನಾಗಿ ಕೆಲಸ ಮಾಡ್ತಿದ್ದೆ, ಆದರೆ ನೀವವತ್ತು ವಿಸಿಟಿಂಗ್ ಕಾರ್ಡನ್ನು ಎಸ್ದುಬಿಟ್ರಿ. ಅದೇ ವಿಸಿಟಿಂಗ್ ಕಾರ್ಡನ್ನು ನಾನು ತಗೊಂಡು ಧೈರ್ಯ ಮಾಡಿ ಆ ವ್ಯಕ್ತಿಯನ್ನು ಭೇಟಿ ಮಾಡಿದೆ. ಆ ವ್ಯಕ್ತಿ ನನಗೆ ಬಿಸ್ನೆಸ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ರು. ಹಾಗೂ ದಿನದಿಂದ ದಿನಕ್ಕೆ ನಾನು ಮೇಲೇರ್ತಾ ಹೋದೆ. ನೋಡಿ, 3 ವರ್ಷಕ್ಕೆ ಈ ಕಾರು ನನ್ನದಾಯಿತು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ ಪಶ್ಚಾತ್ತಾಪದಿಂದ, ಅಯ್ಯೋ ನಾನು ಎಂತಹ ಅವಕಾಶವನ್ನು ಕಳ್ಕೊಂಡ್ಬಿಟ್ಟೆ ಅಲ್ವಾ ಅಂತ ಯೋಚನೆ ಮಾಡ್ತಾನೆ. ಹೌದು, ನಮ್ಮೆಲ್ಲರ ಜೀವನದಲ್ಲೂ ಅಷ್ಟೇ ಇಂತಹ ಒಂದು ಸಂದರ್ಭ ಬರುತ್ತೆ. ಅಂದರೆ ಆ ಕಂಫರ್ಟ್ ಝೋನ್ನ ಬಿಟ್ಟು ನಾವು ಏನೋ ಒಂದು ಸಾಧನೆ ಮಾಡಲೇಬೇಕು ಅಂತ ಅಂದಾಗ ಸಾಧನೆ ಮಾಡಬೇಕಾಗತ್ತೆ. ನಾವು ಇಲ್ಲ, ನನಗೆ ಈ ಕಂಫರ್ಟ್ ಝೋನೇ ಸಾಕು, ಅಯ್ಯೋ ದಿನದ ಊಟ ಇದ್ದರೆ ಸಾಕು ಅಥವಾ ಬಟ್ಟೆ ಆದರೆ ಸಾಕು ಅಂತ ನಾನು ಇದೇ ರೀತಿ ಯೋಚನೆ ಮಾಡ್ತಾ ಇದ್ದರೆ ನಾವು ಇಲ್ಲೇ ಇರಬೇಕಾಗತ್ತೆ, ಮುಂದುವರಿಯೋದಕ್ಕಾಗೋದಿಲ್ಲ. ಎಷ್ಟೇ ಆಗಲಿ ನಾವು ಏನನ್ನಾದರೂ ಸಾಧನೆ ಮಾಡಬೇಕು ಅಂದಾಗ ಪರಿಶ್ರಮ ಹಾಗೂ ತ್ಯಾಗವನ್ನು ಅದು ಬಯಸೇ ಬಯಸುತ್ತೆ. ಒಮ್ಮೆ ಯೋಚನೆ ಮಾಡಿ, ನಿಮ್ಮ ಜೀವನದಲ್ಲೂ ಆ ರೀತಿಯಾದಂತಹ ಸಂದರ್ಭ ಬಂದರೆ ಆ ಕಂಫರ್ಟ್ ಝೋನಿಂದ ಸ್ವಲ್ಪ ಹೊರಗೆ ಬನ್ನಿ. ಹೌದು, ಸ್ವಲ್ಪ ದಿನ ತೊಂದರೆ ಆಗತ್ತೆ, ಆದರೆ ಒಂದಲ್ಲ ಒಂದು ದಿನ ನಿಮ್ಮ ಕನಸು ನಿಮ್ಮ ಕೈಲಿರುತ್ತೆ. ಇದು ಕಾರ್ ಅಂತಲೇ ಅಲ್ಲ, ನಿಮ್ಮ ವಿದ್ಯೆ ಇರ್ಬೋದು, ನಿಮ್ಮ ಮನೆ ಇರ್ಬೋದು, ಅಥವಾ ನಿಮ್ಮ ಆಸೆಗಳು, ನಿಮ್ಮ ಕನಸುಗಳು ಎಲ್ಲವೂ ಸಹ ಇರುತ್ತೆ. ಒಮ್ಮೆ ಯೋಚನೆ ಮಾಡಿ. ಹಾಗೇ ಭಗವಂತನ ಕೇಳೋಣ, ಭಗವಂತ ನನ್ನನ್ನು ಧರ್ಮ ಮಾರ್ಗದಲ್ಲಿ ನಡೆಸು, ಹಾಗೆ ನನ್ನ ಕನಸೆಲ್ಲವೂ ನಿನ್ನದೇ ತಂದೆ ಅಂತ ನಮ್ಮೆಲ್ಲ ಕನಸುಗಳನ್ನು ಭಗವಂತನ ಪಾಲಿಗೆ ಒಪ್ಪಿಸ್ಬಿಡೋಣ. ಏನಂತೀರಾ? ಒಮ್ಮೆ ಯೋಚನೆ ಮಾಡಿ. Thank you.